ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅನ್ಕೊಳ್ತೇನೆ. ಐನೂರ ಹದಿನೇಳು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಿ, ಎಲ್ರಿಗೂ ಧನ್ಯವಾದಗಳು. ಅಲ್ಪ ಸ್ವಲ್ಪ ನನಗಿರುವಂತಹ ಒಂದು ಜ್ಞಾನವನ್ನ ನಾನು ನಿಮಗೆ ಕೊಡಬಲ್ಲೆ ಅಷ್ಟೇ. ನಾನಿವತ್ತು ಪ್ರೇಮ ಒಂದು ಕಲೆ ಈ ಪುಸ್ತಕದ ಬಗ್ಗೆ ಮೊದಲು ಒಂದ್ ಕಡೆ ಮೆನ್ಷನ್ ಮಾಡಿದ್ದೇನೆ ನಾನು. ಈ ಪುಸ್ತಕವನ್ನ ನಾನು ಓದಿದ ನಂತರ ನನಗನ್ಸಿದ್ದು, ದೊಡ್ಡವರು ಎಲ್ಲಾ ಕ್ರೆಡಿಟ್ಗಳನ್ನ ನಾವು ಇಟ್ಕೊಂಡು ನಮ್ಮ ಮಕ್ಕಳಿಗೆ ಕ್ರೆಡಿಟ್ಗಳನ್ನ ಕೊಡೋದೇ ಇಲ್ಲ ಅಂತ. ಕ್ರೆಡಿಟ್ ಕಾರ್ಡ್ ಕೊಡ್ತಾರೆ, Credit ಅಂತ ಹೇಳಿ ಏನಿರ್ತದಲ್ಲ ಅದನ್ನ ಕೊಡೋದೇ ಇಲ್ಲ. ಅವ್ರ ಅಂಕ ಗಳಿಸಿದ್ರು, ಅದಕ್ಕೆ ನಾನು ಟ್ಯೂಷನ್ಗೆ ಕಳಿಸಿದ ಕಾರಣ, ಅವರು ಮಾರ್ಕ್ಸ್ ತಗೊಂಡ್ರು, ಅದಕ್ಕೆ ನಾನು ಇಲ್ಲಿ ಬೆಳಿಗ್ಗೆ ಅಲಾರಾಮ್ ಇಟ್ಟ ಕಾರಣ, ನನ್ ಮಗ ಫಸ್ಟ್ ರ್ಯಾಂಕ್ ಬಂದ, ಅದಕ್ಕೆ ನಾವು ಇಲ್ಲಿ ಕಷ್ಟಪಟ್ಟು ದುಡ್ದ ಸಂಪಾದನೆ ಎಲ್ಲ ಸೇರಿ ಅವನ ಮೇಲೆ ಹಾಕಿದ ಅಥವಾ ಅವಳ ಮೇಲೆ ಹಾಕಿದ ಕಾರಣದಿಂದಲೇ ಎಲ್ಲಾ ತಿರುಗಿ ಬರ್ತಾ ಇದೆ ಅಂತ ಹೇಳುವಂತ ಈ ಪೋಷಕರ ಮೆಂಟಾಲಿಟಿ ಏನಾಗುತ್ತೆ ಅಂತ ಹೇಳಿದ್ರೆ, ಟೈಮ್ಸ್ ಅದು ಆತ್ಮಹತ್ಯೆಯಲ್ಲೋ ಅಥವಾ ಡಿಪ್ರೆಷನ್ನಿಗೋ ಮಕ್ಕಳನ್ನ ದೂಡುವಂತ ಪ್ರಸಂಗಗಳು ತುಂಬಾ ಜಾಸ್ತಿ. ಈ ಪುಸ್ತಕ ಯಾಕೆ ಓದ್ಬೇಕು ಅಂತ ಹೇಳಿದ್ರೆ, ಇದರಲ್ಲಿ ದಾಂಪತ್ಯದ ಬಗ್ಗೆನೂ ಇದೆ, ಪೋಷಕರು ಏನ್ ಮಾಡ್ಬೇಕು ಅಂತ ಹೇಳೋದಿದೆ, ಸ್ನೇಹ ಅಂತ ಹೇಳಿದ್ರೆ ಏನು ಅಂತಿದೆ, ಪ್ರೇಮ ಅಂದ್ರೆ ಏನು, ಪ್ರೀತಿ ಅಂತ ಹೇಳಿದ್ರೇನು, ಪ್ರೇಮ ಪ್ರೀತಿ ಲವ್ ಈ ವಿಷಯಗಳಲ್ಲಿರುವಂತ ಡಿಫ್ರೆನ್ಸ್ ಕೂಡ ಇದರಲ್ಲಿ ಇದೆ. ಇದು ಒಂದು ಕಾರಣಕ್ಕೆ ಈ ಪುಸ್ತಕವನ್ನ ಕೊಂಡು ಓದಿ ಅಂತ ಹೇಳ್ತೇನೆ. ನಿಮ್ಗೆ ಇಷ್ಟ ಆದ್ರೆ, ಯಾರಿಗಾದ್ರೂ ನಿಮ್ಗೆ ಗರ್ಲ್ ಫ್ರೆಂಡ್ಸ್ ಇದ್ರೆ ಅಥವಾ ನಿಮ್ಮ ಹೆಂಡತಿ ನಿಮ್ಮ ಫ್ರೆಂಡ್ ಆದ್ರೆ, ಅಣ್ಣ ಇದ್ರೆ ತಂಗಿಗೆ, ತಂಗಿ ಇದ್ರೆ ಅಣ್ಣನಿಗೆ, ಯಾರಿಗಾದ್ರೂ ಈ ಪುಸ್ತಕವನ್ನ ಖಂಡಿತ ಗಿಫ್ಟ್ ಮಾಡಿ ಅಂತ ಕೇಳ್ತಾ ಈ ವಿಷಯದ ಒಂದು ಸಣ್ಣ ಫೋಕಸ್ ಹೇಳ್ತೇನೆ ನಾನು. ನಿಮ್ಮ ಮಗನಿಗೆ ಅಥವಾ ನಿಮ್ಮ ಮಗಳಿಗೆ ಪಿ ಯು ಆದ ನಂತರ ಯಾವುದೋ ಒಂದು ಬೆಸ್ಟ್ ಕಾಲೇಜ್ನಲ್ಲಿ ಅಡ್ಮಿಷನ್ ಲೆಟರ್ ಸಿಕ್ಕಿರುತ್ತೆ, ಇನ್ನೊಂದು ಸಾಧಾರಣ ಕಾಲೇಜ್ನಲ್ಲಿ ಕೂಡ ಅಡ್ಮಿಷನ್ ಸಿಕ್ಕಿರುತ್ತೆ. ನೀವೇನ್ ಮಾಡ್ತೀರಿ ಅಂತ ಹೇಳಿದ್ರೆ, ಆ ಡಿಗ್ನಿಫೈಡ್ ಆಗಿ ಗುರುತಿಸ್ಕೊಳ್ಬೇಕು ಅಂತ ಆತುರದಲ್ಲಿ ಆ ಮೊದಲನೇ ಕಾಲೇಜನ್ನ ಆಯ್ಕೆ ಮಾಡ್ಕೊಂಡು ಮಗನಿಗೆ ಫೋರ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ ಅಥವಾ ಮಗಳಿಗೆ ಫೋರ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಬಟ್ ಆ ಮಗನ ತಲೆಯಲ್ಲಿ ಏನಿದೆ ಅಥವಾ ಆ ಹುಡುಗನ ತಲೆಯಲ್ಲಿ ಏನಿದೆ ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಇಲ್ಲೇ ಮಗನಿಗೂ ಮತ್ತೆ ಪೋಷಕರಿಗೂ ಅಥವಾ ಹೆತ್ತವರಿಗೂ ಜೊತೆಗೆ ಆ ಒಂದು ವಿದ್ಯಾರ್ಥಿ ಅಥವಾ ಆ ಹುಡುಗನಿಗೆ ಅಥವಾ ಆ ಹುಡುಗಿಗೆ ನಿಮ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರು ಆಗುತ್ತೆ. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬೆಳೆದು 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 ಇವತ್ತೇ ನಾವು ನೋಡ್ತಿದ್ದೇವಲ್ಲ, ಚಿಕ್ಕ ಸಂಸಾರ ಅಂತ ಹೇಳೋದು ಒಬ್ನೇ ಇರುವಂತ ಸಂಸಾರ ಆಗಿ ನಿಮ್ಮ ಮುಂದೆ ಕೂತಿದೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ಇದೇ ಒಂದು ಡಿಗ್ನಿಟಿ ಹೇಳುವಂತ ಪದ. ಡಿಗ್ನಿಟಿ ಅಂತ ಹೇಳೋದನ್ನ coat, tie, shirt, pant, shoes ಇದ್ರಲ್ಲಿ ಹುಡುಕಬೇಡಿ. ಡಿಗ್ನಿಟಿ ಹೇಳೋದನ್ನ ನಮ್ಮ ಮಗ ಹೇಗಿದ್ದಾನೆ, ನಮ್ಮ ಮನೆಯ ಸಂಸ್ಕೃತಿಯನ್ನ ಅನಾವರಣಗೊಳಿಸ್ತಿದ್ದಾನ, ಅವನು ಲೋವರ್ ಗ್ರೇಡ್ ಕಾಲೇಜಿಗೆ ಹೋಗಿ ಕೂಡ ನಾಳೆ ನಿಮ್ಮನ್ನ ಅತಿ ಎತ್ತರದಲ್ಲಿ ಇಟ್ಟಾಗ ನಿಮಗೆ ಎಷ್ಟು ಸಂತೋಷ ಆಗ್ಬೋದು. ನಿಮ್ಮ ಮಗನಿಗೆ ನೀವೇನು ಮಾಡ್ಕೊಟ್ಟಿಲ್ಲ ಅಥವಾ ಎಲ್ಲಾ ಮಾಡ್ಕೊಟ್ಟಿದ್ದೀರಿ, ಬಟ್ ಅವನು ಓದಿದಾನೆ, ಆ ಕ್ರೆಡಿಟ್ ಅವನಿಗೆ ಹೋಗ್ಬೇಕು. ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಮನೆಗ್ ಬಂದು ಮಗನ ಜೊತೆ ಮಾತಾಡುವಾಗ ಅಥವಾ ಮಗಳ ಜೊತೆ ಮಾತಾಡುವಾಗ ಈ ಇಪ್ಪತ್ತು ಮೂವತ್ತು ಸಾವಿರ ತಕೊಂಡು ಏನೂ ಮಾಡ್ಲಿಕ್ಕಾಗೋದಿಲ್ಲ. ಆದ್ರಿಂದ ನೀವೆಲ್ಲ engineers, doctors, M B A graduates, ಲಂಡನ್ನಿಗೆ ಹೋಗಿ, ಫಾರಿನ್ನಿಗೆ ಹೋಗಿ, ಕೆನಡಾ ಹೋಗಿ, ಅಮೆರಿಕ ಹೋಗಿ, ಜರ್ಮನಿ ಹೋಗಿ ಅನ್ನ ಹೇಳುವಂತ ಕನಸನ್ನ ಹರಡಿ ಬಿಡ್ತೀರಿ. ಈ ಕನಸನ್ನ ಹರಡುವ ಬರದಲ್ಲಿ ಮಗ ಏನ್ ಮಾಡ್ಲಿಕ್ಕಿದ್ದಾನೆ, ಆ ಮಗಳ ಆಸೆ ಏನಿದೆ ಅಂತ ಹೇಳೋದು ಮರ್ತ್ ಹೋಗುತ್ತೆ. ಸೊ ನೀವು ನಿಮ್ಮ ಮಕ್ಕಳ ಜೊತೆ ಫ್ರೆಂಡ್ಶಿಪ್ ಅಲ್ಲಿ ಇಲ್ಲ ಅಂತ ಹೇಳೋದನ್ನ ಸೂಚಿಸುತ್ತೆ. ಈ ಎಪಿಸೋಡ್ ಅಲ್ಲಿ ನಾನು ಹೇಳೋದಿಷ್ಟೇ, ನಿಮ್ಮ ಮನೆಯ ಮಕ್ಕಳಿಗೆ ನೀವೇ ಫ್ರೆಂಡ್ಸ್ ಆಗಿ ಆ ಫ್ರೆಂಡ್ಸ್ ಬೋನನ್ನ ಗಟ್ಟಿಯಾಗಿ ಕಟ್ಕೊಳ್ಳಿ. ನಿಮ್ಮ ಮಗನೇ ಬಂದು ನಿಮ್ಮ ಎದುರಿಗೆ ನಿಂತು ನೋಡು ಹೀಗಾಗಿದೆ ಅಂತ ಹೇಳುವುದರ ಜೊತೆಗೆ ಆ ಒಂದು ಗಟ್ಸ್ ಫೀಲಿಂಗ್ ಇದೆಯಲ್ಲ, ಅದು ನಿಮ್ಮ ಮಗನ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತೆ ಮಾಡಿ. ಯುವ ಜನರಿಗೆ ಬೇಕಾಗಿದ್ದು ಈಗ ಸದ್ಯಕ್ಕೆ ಅವರು ಅವರ ಮನೆ, ಅವರ ವಿದ್ಯಾಭ್ಯಾಸ, ಅವರ ಬದುಕನ್ನ ಕಟ್ಟಿಕೊಳ್ಳುವಂಥದ್ದು. ಇಷ್ಟನ್ನ ಮಾಡಿದ್ರೆ ಸಮಾಜ ಯಾವತ್ತೂ ಸುಂದರವಾಗಿರುತ್ತೆ, ಸಮಾಜ ಯಾವತ್ತೂ ಹಸಿರಾಗಿರುತ್ತೆ. ಮೋಸ್ಟ್ಲಿ ಎಲ್ಲಾ ಹಿರಿಯರು ಕೂಡ ಬಯಸೋದು ಇದನ್ನೇ. ಈಗಿನ ಪೋಷಕರು ಮಾತ್ರ ಇದರಿಂದ ಹೊರಗೆ ಬಂದು ಆಲೋಚನೆ ಮಾಡ್ತಿದ್ದಾರೆ. ತಪ್ಪು ಅಂತ ನಾನು ಹೇಳ್ತಿಲ್ಲ, ಬಟ್ Debit ಕಾರ್ಡ್ ಅನ್ನ ಮಗನಿಗೆ ಕೊಟ್ಟು Credit ಕಾರ್ಡ್ ಅನ್ನ ನೀವ್ ಇಟ್ಕೊಳ್ಬೇಡಿ. ಸಮಪಾಲು ಇರ್ಲಿ, ಸಹಬಾಳ್ವೆ, ಸಮಪಾಲು, ಸಮಚಿತ್ತ, ನಿಮ್ದು ನಮ್ದು ಇಬ್ರದ್ದು ಆಗಿರ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಿದ್ದೇನೆ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ತುಂಬಾ ಜ್ಞಾನ ನನ್ನ ಹತ್ರ ಖಂಡಿತ ಇಲ್ಲ, ಆದ್ರೆ ಇರೋ ಜ್ಞಾನದಲ್ಲಿ ಅಲ್ಪ ಸ್ವಲ್ಪವನ್ನ ನಾನು ನಿಮಗೆ ಕೊಡಬಲ್ಲೆ. ಧನ್ಯವಾದಗಳು.